ಎಲ್ಲಾದರೂ ಒಂದು ಟೀ ಬೇಕೇ ಬೇಕು. ಇಲ್ಲೆಲ್ಲ ಕಾಫಿ ಸಿಗಲ್ವಲ್ಲ, ಸೊ ಅಕಸ್ಮಾತ್ ನೀವು ನೋಡಿಲ್ಲ ಅಂದರೆ ಖಂಡಿತ ನೋಡಿ, ಆ ಜಾಗಗಳಿಗೆ ವಿಸಿಟ್ ಮಾಡಲೇಬೇಕು ನೀವು. ಹಾಂ, ನಮ್ಮದು ಈ ಮೈನಾ ಹೋಟೆಲ್ ಅನ್ನೋದರಲ್ಲಿ ಒಂದು ಒಳ್ಳೆ ಇಡ್ಲಿ ತಿಂದ್ವಿ. ಏನು ಗುರು, ನೂರಿಪ್ಪತ್ತು ರೂಪಾಯಿಗೆ ಹೊಟ್ಟೆ ತುಂಬ ಮೂರು ಜನ ತಿಂದಿದ್ದೀವಿ.
I'm a beggar boy, I am a beggar boy, I am a beggar boy. Please give me paisa.
ಓ ನದಿಯೇ, ನಿನಗಾಗಿ ನಾ ಕಾಯುವೆ.
ಶ್ರೀ ಗೋಪಾಲಕೃಷ್ಣ ಸ್ವಾಮಿ ಟೆಂಪಲ್. ಸೊ ಇದ ಹೆಸರು ರಾಮಯ್ಯ ಬ್ರಿಡ್ಜ್ ಅಂತ. ಯಾರಿಗೆ ಗೊತ್ತು, ಎಮ್ ಎಸ್ ರಾಮಯ್ಯ ಅವ್ರು ಕಟ್ಸಿದ್ದ ಡ್ಯಾಮ್ ಅದು. ಅಲ್ಲಿಂದ ನೀರು ಹರಿಬೇಕು, ನೀರೇ ಇಲ್ವಲ್ಲ ಗುರು. ಫುಲ್ ಬಂಡೆ ಬಂಡೆಗಳೇ ಕಾಣಿಸ್ತಾ ಇದೆ, ಏನಿಲ್ಲ ನೀರು. ಕರ್ನಾಟಕದಲ್ಲೂ ಇಲ್ಲ, ನಮ್ಮಲ್ಲೂ ಇಲ್ಲ. What is this? ಏನಿದು, ನೀರೇ ಇಲ್ವಲ್ಲ? ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಬಟ್ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಇದು ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ದಯವಿಟ್ಟು
ಪ್ಲೀಸ್ ನೀರು ಉಳಿಸಿ, ಅನ್ವಾಂಟೆಡ್ ಖರ್ಚು ಮಾಡಬೇಡಿ ನೀರು. ಒಂದು ಜಾಗಕ್ಕೆ ಬಂದ್ವಿ, ಅಲ್ಲಿ ನೋಡಿ ಸ್ವರ್ಗ, ಸ್ವರ್ಗಕ್ಕೆ ಬಂದಿದ್ದೀವಿ. ಕ್ರೇಜಿ ಆಗಿದೆ. ಮೇ ಬಿ ಮಾನ್ಸೂನಲ್ಲಿ ಬಂದರೆ ಮಾತ್ರ ಇಲ್ಲಿ we will be on the clouds. ಇಲ್ಲಿವರೆಗೂ ಕ್ಲೌಡ್ಸ್ ಮೇಲೆ ನಾವು ನಿಂತಿರ್ತೀವಿ. ಅಲ್ಲಿವರೆಗೂ ಕ್ಲೌಡ್ಸೇ ಕಾಣಿಸ್ತಿದೆಯಲ್ಲೋ. ನೀನು ಮಾನ್ಸೂನ್ ಅದೆಲ್ಲ ಬಂದರೆ ನಾವು ಕ್ಲೌಡ್ಸ್ ಮಧ್ಯದಲ್ಲೇ ಇರ್ತೀವಿ. ಕ್ರೇಜಿ ಆಗಿದೆ. ಆಮೇಲೆ ಆಫ್ ರೋಡೆಲ್ಲ ನೋಡು, ಆ ಘಾಟ್ಸ್ ಘಾಟ್ಸ್ ಎಲ್ಲ
ಮಗ ಎಷ್ಟು ಸೀನ್ಸ್ ಎಲ್ಲ ನಾವು ಬರೋ ಆನ್ the ವೇಲಿ ಎಷ್ಟು ವ್ಯೂ ಪಾಯಿಂಟ್
ಸಖತ್ತಾಗಿತ್ತು, ಬ್ಯೂಟಿಫುಲ್.
ವೆರಿ ಬ್ಯೂಟಿಫುಲ್.
ಏನು ಗುರು ಸ್ವರ್ಗ ಇಷ್ಟು ಚೆನ್ನಾಗಿದೆ. ಊಟಿಯಿಂದ ನೋಡಿ ಎಲ್ಲ ಹೆಂಗೆಂಗಿದೆ.
ಕ್ಲೌಡ್ ರೆಸಾರ್ಟ್ ಅಂತ ಇದೆ, ಚೆಕ್ ಮಾಡ್ಕೊಂಡ್ರೆ ನಿಮಗೆ ಈ ಒಂದು ಬ್ಯೂಟಿಫುಲ್ ವ್ಯೂ ನೋಡ್ಬೋದು. ಹೆಸರು ನೋಡ್ಕೊಳ್ಳಿ, ಬ್ಯಾಬ್ಸ್ ಕ್ಲೌಡ್ ರೆಸಾರ್ಟ್ ಅಂತ.
ಬ್ಯಾಬ್ಸ್ ಕ್ಲೌಡ್ ರೆಸಾರ್ಟ್.
ಈ ಒಂದು ವಂಡರ್ಫುಲ್
ಇದನ್ನು ನೋಡಿದ್ರೆ ಇದು ಸಿಗತ್ತೆ, ಇಲ್ಲಿಗೆ ಬಂದರೆ ಇಲ್ಲಿಗೆ ಸಿಗತ್ತೆ.
ಇಪ್ಪತ್ನಾಲ್ಕು ಗಂಟೆ ನೋಡಿ.
ಓ ಹೋ ಈ ಟೈಮಲ್ಲಿ ಒಂದು ಫಾಲ್ಸ್ ಕಾಣಿಸ್ತಾ ಇದೆ ಅಂದರೆ ಇದು ಇಲ್ಲೇ ಅನ್ಸತ್ತೆ ಅಲ್ವೇನೋ?
ಓ, ಎಲ್ಲೂ ನೀರಿಲ್ಲ, ಡ್ರೈ ಆಗೋಗಿದೆ. ಇದೇ ನೀರೇ.
ಬರ್ತಾ ಇರ್ಬೇಕು.
ಎಂತ ಇದು ಸೂಪರ್. ಆಹಾ, ಅದು ಏ ದೇವ್ರೆಲ್ಲ ಇದೆಯೋ? ದೇವ್ರೆಲ್ಲ ಇದೆ ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಯಪ್ಪ ಈ ಟೈಮಲ್ಲಿ ಫಾಲ್ಸ್ ಕಾಣಿಸ್ತಿದೆ ಅಂದರೆ ನಮ್ಮ ಪುಣ್ಯ ಅಷ್ಟೆ. ಈ ಲೆವೆಲ್ಲ ಏನು ಚೆನ್ನಾಗಿದೆ, ಏನು ಚೆನ್ನಾಗಿದೆ, ಏನು ಚೆನ್ನಾಗಿದೆ. ವಿಡಿಯೋ ಎಲ್ಲಿ ಸ್ಟಾಪ್ ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ, ಎಲ್ಲ ತೋರಿಸ್ಬೇಕನ್ಸ್ತದೆ, ಯಾಕಂದರೆ ಎಲ್ಲನೂ ಚೆನ್ನಾಗಿದೆ ಇಲ್ಲಿ. ಸ್ವರ್ಗ ಅದು ರೀ ಸ್ವರ್ಗ. ಏನ್ರಿ ಮಾಡ್ತಾ ಇದ್ದೀರಾ ಮನೇಲಿ ಕೂತ್ಕೊಂಡು? ಬನ್ರಿ ನೋಡ್ರಿ, ಇವೆಲ್ಲ ಇಷ್ಟು ಚೆನ್ನಾಗಿದೆ ಪ್ರಪಂಚ. ಹೆಂಗಿದೆ ನೋಡಿ, ಕ್ರೇಜಿ ನಮ್ಮ ಜಾಗಗಳು ಹೋಗ್ತಾ ಇರೋದಂತೂ. ಹುಯ್ ಬೈಸನ್ನು, shit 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 shit, bison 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 ಗುರು ಬೈಸನ್ನು. ಹೋ ಹೋ ಅಟ್ಯಾಕ್ ಅನ್ಕೊಂಡೆ ನಾನು. ನೋಡಿ ಫೋಟೋ ತೆಗಿತಾ ಇದ್ದೆ.
ಹೆಂಗ್ ಹೋಗೋದ್ ಗುರು ಈಗ?
ಓಪ ರಾತ್ರಿ ಬಂದ್ಬೇಕಲ್ಲ ಹಿಂದೆ ರೂಟಲ್ಲಿ.
ಮಗ ತಿರುಗ್ಬಿಟ್ಟು ಅಟ್ಯಾಕ್ ಮಾಡೋ ತರ ಬಂತು ಮಚ್ಚ,
ಹೌದು, ಕಣ್ಣು ಸಖತ್ತಾಗಿತ್ತಲ್ಲ,
ಭಯ ಆಗೋಯ್ತು.
ಹಸು ಥರ ಕರಿಯೋಣವಾ?
ಏಯ್ ಸುಮ್ಮನೆ ಇರಲೇ.
ಓ ಅದೇನು ಕಾಡಲ್ಲಿ ಇರೋದು ಮಗ, ಅದಕ್ಕೆ ಗೊತ್ತಾಗಲ್ಲ. ಇದ್ರಿಗೆ ದಪ್ಪ ಇರುತ್ತೋ ಇನ್ನು. ಅಯ್ಯೋ ಇಲ್ಲ ಇದೆ ಇನ್ನೊಂದು. ಅಯ್ಯೋ ಅಲ್ಲಿ ಇನ್ನೊಂದು, ಇಲ್ಲೊಂದು. ಹಾಯ್. <laughs> ಏ ನೋಡ್ತಾ ಇದೆ,
ಬಾ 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 ಬಾ.
ಕುರಿಮರಿ ಅನ್ಕೊಂಡಿದ್ಯಾ ನೀನು? ಬೈಸ್ ಅನ್ನೋದು ಅಲ್ಲಿಂದ ಎತ್ತಿ ಹಿಂಗೆ ಎಗುರ್ತು ಅಂತ ಇಟ್ಕೋ, ಅಲ್ಲಿಂದ ಎಗುರ್ತು ಅನ್ಕೋ, ನಮ್ಮ ಲೈಫು ಹಂಗೆ ಜಂಪ್ ಆಗುತ್ತೆ. ಅಪ್ಪ ಹೊರಟ್ವಿ ಅಂತೂ. ಒಂದು ಬೈಸನ್, ಮೂರು ಬೈಸನ್ ಸಿಕ್ತು. ಇನ್ನೇನಾದ್ರು ನಿಂತ್ಕೊಂಡಿದ್ಯಾ?
ಎಷ್ಟು ಚೆನ್ನಾಗಿದೆ.
ಓ, ಕಾಡಲ್ಲಿ ಒಂದು ದೇವಿ ದೇವಸ್ಥಾನ, ಮುನೇಶ್ವರ. ಜೈ ಮುನೇಶ್ವರ.
ಹೇ, ಕ್ಲೌಡ್ಸ್ ಒಳಗಡೆ ಹೋಗ್ಬೇಕಪ್ಪ ಇವಾಗ. ಹಂಗೆ ಇದೆ ಇದು. ವಾವ್, ಕಡೆ ಹಿಂಗೋಗಿ ಅದ್ರೊಳಗಡೆ ಹೋಗ್ಬೇಕನ್ಸುತ್ತೆ. Truly amazing, amazing. ನಾನು ಹಾರ್ತಾ ಇದೆ. ಕೋತಿನಾ? ಕೋತಿ.
ಮಗ ಏನೋ ಇದು ಹಿಂಗಿದೆ.
ಅಯ್ಯಪ್ಪ, ಒಂದು ಕಡೆ ಫುಲ್ ಬ್ರೌನ್, ಒಂದು ಕಡೆ ಫುಲ್ ಗ್ರೀನ್.
ಓ
ವಾವ್, ಅಲ್ಲಿ ನೋಡು.
ಅಲ್ಲಿಂದ ಬಂದಿರೋದು ನಾವು, ಅಲ್ಲಿದೆ ನೋಡು ಊಟಿ.
ಅದು ನಾವು ಅಲ್ಲಿಂದ ಈ ಬೆಟ್ಟ, ಆ ಬೆಟ್ಟ, ಈ ಬೆಟ್ಟ, ಈ ಬೆಟ್ಟ, ಈ ಬೆಟ್ಟದಲ್ಲಿ ಇದ್ದೀವಿ.
ಬಂದಿರೋದು ಮಗ ಸಖತ್ತಾಗಿದೆ place.
Wow, crazy place.
ಮಾನ್ಸೂನಲ್ಲಿ ಮಗ ಫಿಕ್ಸ್ ಮಾಡ್ಕೊಂಬಿಡಿ ಜಾಗ.
Fix fix fix.
ಹಾ
ನಾವು ಬರೀ ಕ್ಲೌಡ್ಸ್ ಮೇಲೆ ಇದ್ದೀವಿ.
ಮಗ ಹೋಗ್ತಾನೆ ಇದೀವಲ್ಲ ಇನ್ನ. ಅದೇ ಇಲ್ಲೇ ಇದೇ ಕಿನ್ನ ಕಿನ್ನಕೊರೆ ಕಾಣ್ತಿದೆಯಲ್ಲ ಮುಂದೆ. ಆಲ್ ಜೊತೆ ಆಲ್ರೆಡಿ ನಾವು ಮೋಡದ ಒಳಗೆ ಅಂತ ಓಡದ ಜೊತೆನೇ ಸಾಕ್ತಾ ಇದೀವಿ ಅವಾಗಿಂದ.
ಸಖತ್ತಾಗಿದೆ. ಆದರೂ one of the best routes ಅನ್ಸತ್ತಲ್ಲ ಇದು.
ಒಂದ್ ನಿಮಿಷ ಇರು, ಒಳ್ಳೆ.
ನಾವು ಈ ಕಡೆ ಟೀ ಎಸ್ಟೇಟ್ಸು ಅವೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇದು ಯಾವುದೋ ಒಂದು ಯೆಲ್ಲೋ ಕಲರ್ ಹಳ್ಳಿ ಸಿಕ್ತು. ಫುಲ್ಲು ಹಳದಿ, ಇನ್ನು ಯಾವ ಕಲರು ಇಲ್ಲ ಇಡೀ ಹಳ್ಳೀಲಿ. This a last village ಅಂತ ಹೇಳ್ತಾರೆ. ಈ ಲಾಸ್ಟ್ ವಿಲೇಜಲ್ಲಿ ಒಂದು ಜಾಗ ನೋಡಿದೆ, ಇಲ್ಲಿ ದೇವಸ್ಥಾನನೂ ಯೆಲ್ಲೋ ಕಲರ್ ಇದೆ. ಏನು ಮಸ್ತಾಗಿದೆ ಅಂದರೆ ದುರ್ಗಾ ದೇವಿದು ಯಾವುದೋ ಒಂದು ರೂಪದಲ್ಲಿರುವ ಇನ್ನೊಂದು ದೇವಿ. ಸೊ ಇಲ್ಲಿ ಬೈಕ್ ಹಾಕಿದ್ವಿ, ಎಲ್ಲ ಕಡೆ ಎಲ್ಲೋ ಎಲ್ಲೋ ಎಲ್ಲೋ.